ಅವರೆಕಾಳು ಸೀಸನ್ನಲ್ಲಿ ಈ ಸಾಂಬಾರು ತಿಂದಿಲ್ಲ ಅಂತ ಹೇಳಿದ್ರೆ ಆ ಸೀಸನ್ನೇ ಕಂಪ್ಲೀಟ್ ಅಂತ ಅನಿಸೋದಿಲ್ಲ. ಸೊ ನೀವೆಲ್ಲರೂ ಕೇಳೇ ಇರ್ತೀರಾ, ಇದ್ಕಿದ ಅವರೆಕಾಳು ಸಾಂಬಾರು ಪಕ್ಕಾ ನಾಟಿ ಸ್ಟೈಲಲ್ಲಿ ಅವರೆಕಾಳು ಪದಾರ್ಥ ಅಂತ ಕೂಡ ಕರೀತಾರೆ. ಸೊ ಚಿಲ್ಕವರೆ ಸಾರು ಅಂತ ಕೂಡ ಕರೀತಾರೆ. ಈ ಒಂದು ಸಾಂಬಾರನ್ನು ಹಳ್ಳಿ ಶೈಲಿನಲ್ಲಿ ಪಕ್ಕ ನಾಟಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಬನ್ನಿ ನೋಡ್ಕೊಂಡು ಬರೋಣ. ತುಂಬ ಈಸಿಯಾಗಿ ಮಾಡ್ಬೋದು ಮತ್ತು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒತ್ತು ಶಾವಿಗೆ ಅಂತೂ ಸೂಪರ್ಬ್ ಕಾಂಬಿನೇಷನ್. ಅದೇ ರೀತಿಯಾಗಿ ಮುದ್ದೆ, ಅನ್ನ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಸ್ವಲ್ಪ ಮಸಾಲೆನ ಫ್ರೈ ಮಾಡ್ಕೊಬೇಕಾಗತ್ತೆ. ನಾನು ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಮೀಡಿಯಮ್ ಸೈಜಿಂದು ಒಂದೂವರೆ ಅಷ್ಟು ತೊಗೊಂಡಿದ್ದೀನಿ. ಚಿಕ್ಕ ಸೈಜಿಂದಾದರೆ ಎರಡು ಈರುಳ್ಳಿ ತೊಗೊಳ್ಳಿ. ನಾನು ಮೀಡಿಯಮ್ ಸೈಜ್ ಇರೋದ್ರಿಂದ ಸ್ವಲ್ಪ ದಪ್ಪ ಇತ್ತು, ಅದಕ್ಕೆ ಒಂದೂವರೆ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಒಂದು ಇಂಚಷ್ಟು ಶುಂಠಿ ಹಾಕೋತಾ ಇದ್ದೀನಿ. ಒಂದು ಚಿಕ್ಕ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ. ನಾನಿಲ್ಲಿ ಸುಮಾರು ಒಂದು ಎಂಟರಿಂದ ಒಂಬತ್ತು ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಹುಳಿ ಟೊಮ್ಯಾಟೊ ಚಿಕ್ಕ ಸೈಜಿಂದು ಎರಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹುಣಸೆಹಣ್ಣು ಹಾಕೋ ಅವಶ್ಯಕತೆ ಏನೂ ಇರೋದಿಲ್ಲ. ಮತ್ತು ಇದ್ಕಿರೋ ಅಂಥ ಅವರೆಕಾಳು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಒಂದು ಮುಕ್ಕಾಲು ಭಾಗ ಫ್ರೈ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ಫ್ರೈ ಮಾಡೋದೇನು ಬೇಡ, ಒಂದು ಮುಕ್ಕಾಲು ಭಾಗ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಬೇರೆ ಎಕ್ಸ್ಟ್ರಾ ಯಾವ ಮಸಾಲೆನೂ ಬೇಡ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಮಗೆ ಅಮ್ಮ ಅಜ್ಜಿ ಮಾಡೋ ಥರ ಆ ಒಂದು ರುಚಿನೇ ನಮಗೆ ಬಂದ್ಬಿಡತ್ತೆ. ನಾನು ಇದನ್ನು ಅಮ್ಮ ಹತ್ರನೇ ಹೇಳಿಸ್ಕೊಂಡು ಮಾಡ್ತಾ ಇರೋವಂಥ ರೆಸಿಪಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ನಮ್ಮನೆಯಲ್ಲಿ ಈ ಸಾಂಬಾರು ಮಾಡ್ತಾಯಿದ್ರೆ ನಮ್ಮ ಏರಿಯಾ ಕೊನೆಯಲ್ಲಿ ಅದ್ರದ್ದು ಸುವಾಸನೆ ಬರ್ತಾ ಇರುತ್ತೆ. ಹೌದು ತಾನೇ? ಇದ್ಕಿದ ಬೇಳೆ ಅವರೆಕಾಳು ಸಾರು ಅಂದ್ರೇ ಹಾಗೆ. ನೋಡಿ, ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಆ ಒಂದು ಹಸಿ ವಾಸನೆ ಇರೋದಿಲ್ಲ ಅಲ್ವಾ? ಸೊ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮುಕ್ಕಾಲು ಭಾಗ ಫ್ರೈ ಆದರೆ ಸಾಕಾಗತ್ತೆ. ಪೂರ್ತಿಯಾಗಿ ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ, ಒಂದು ಮುಕ್ಕಾಲು ಭಾಗ ಸಾಕು. ಆ ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗಬೇಕು ಅಷ್ಟೇ. ಇದಕ್ಕೆ ಕಾಯಿ ಅಂತೂ ಬೇಡವೇ ಬೇಡ ಸ್ನೇಹಿತರೆ. ಕಾಯಿ ಆಗಲಿ ಕಡಲೆ ಆಗಲಿ ಯಾವುದು ಬೇಡ. ಇವಾಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಮತ್ತು ಧನಿಯಾ ಪುಡಿ ಒಂದೂವರೆ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ನಾನು ಮಾಡ್ತಾ ಇರುವಂಥ ಕ್ವಾಂಟಿಟಿ ಸುಮಾರು ನಾಲ್ಕು ಜನ ಎರಡು ಟೈಮ್ ತಿನ್ಬೋದು. ಇದು ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರು ಅಥವಾ ದಪ್ಪ ತಳ ಇರೋ ಅಂಥ ಪಾತ್ರೆ ತೊಗೊಂಡ್ರು ಆಯಿತು. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೋತಾ ಇದ್ದೀನಿ.
ಸ್ವಲ್ಪ ಇಂಗು, ಇದು ಹಸಿ ಕಾಳು ಆಗಿರೋದ್ರಿಂದ ಅವರೆಕಾಳು ಗ್ಯಾಸ್ಟ್ರಿಕ್ ಅಂತೀರಲ್ವ, ಸೊ ಹಿಂಗೆ ಹಾಕೋದ್ರಿಂದ ಆ ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಶುಂಠಿ ಹಾಕೋದ್ರಿಂದನೂ ಅಷ್ಟೇ. ಸ್ವಲ್ಪ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಸ್ವಲ್ಪ ಬಾಡಿದ ಮೇಲೆ ಒಗ್ಗರಣೆಯಲ್ಲಿ ಫ್ರೈ ಆದಮೇಲೆ ನಾವು ಇತ್ಕಿ ಇಟ್ಕೊಂಡಿರೋ ಅಂಥ ಅವರೆಕಾಳನ್ನು ಇದಕ್ಕೆ ಮಿಕ್ಸ್ ಮಾಡೋಣ. ಇದರಲ್ಲಿ ಒಂದು ಟಿಪ್ ಇದೆ ಸ್ನೇಹಿತರೆ, ಅವರೆಕಾಳನ್ನು ಇತ್ತಕ್ಬಿಟ್ಟು ಡೈರೆಕ್ಟ್ ಯಾರೂ ಹಾಕೋದಿಲ್ಲ. ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟು, ಒಂದು ಈರುಳ್ಳಿಯನ್ನು ಜಜ್ಜಿಬಿಟ್ಟು ಕಲ್ಲಿನಲ್ಲಿ ಹಾಕೋತಾರೆ. ಹಾಕ್ಬಿಟ್ಟು ಚೆನ್ನಾಗಿ ಆ ರಾಗಿ ಹಿಟ್ಟಲ್ಲಿ ಎಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಹಿಂಗೆ ಡ್ರೈ ಆಗಿ ಮಿಕ್ಸ್ ಮಾಡಿ ಆಮೇಲೆ ತೊಳೆದ್ಬಿಟ್ಟು ತಗೋತಾರೆ. ಈ ರೀತಿ ಮಾಡೋದ್ರಿಂದ ಅವರೆಕಾಳಲ್ಲಿ, ಇತ್ಕಿದ ಅವರೆಕಾಳಲ್ಲಿ ಸ್ವಲ್ಪ ಸ್ಮೆಲ್ ಇರುತ್ತೆ, ನೀವು ನೋಡಿರ್ತೀರ, ಅದೇನೂ ಇರೋದಿಲ್ಲ. ತುಂಬ ಚೆನ್ನಾಗಿ ಅವರೆಕಾಳು ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ಹಿಂಗೆ ಫ್ರೈ ಮಾಡಿಕೊಂಡು ಒಂದೆರಡು ನಿಮಿಷ ಆದಮೇಲೆ ಸ್ವಲ್ಪ ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ಬೇಗ ಆಗಿಬಿಡುತ್ತೆ, ಲಿಡ್ ಕ್ಲೋಸ್ ಮಾಡೋದೇ ಬೇಡ, ಓಪನ್ ಆಗಿಯೇ ಮಾಡ್ಬೋದು ಈ ಸಾಂಬಾರನ್ನು. ನೋಡಿ, ಉಪ್ಪು ಹಾಕಿರೋದ್ರಿಂದ ಅದರಲ್ಲಿ ನೀರಿನಂಶ ಬಿಟ್ಟಿದೆ. ಇವಾಗ ಈ ಟೈಮ್ನಲ್ಲಿ ಒಂದು ಅರ್ಧ ಭಾಗ ಅದು ಫ್ರೈ ಆಗಿರುತ್ತಲ್ವ ಕಾಳು, ಈ ಟೈಮ್ನಲ್ಲಿ ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಖಾರದ ಪುಡಿ ಹಾಕಿಲ್ಲ, ಯಾವುದೇ ರೀತಿಯಾಗಿರುವಂಥ ಸ್ಪೈಸಸನ್ನು ಹಾಕಿಲ್ಲ, ಪಕ್ಕಾ ನಾಟಿ ಸ್ಟೈಲ್ ಅಂತ ಹೇಳಿದ್ನಲ್ಲ ಸ್ನೇಹಿತರೆ. ಸೊ ಆ ಒಂದು ಪರಿಮಳನೇ ಇತ್ತು ಮನೆ ತುಂಬ ಅವತ್ತು ಮಾಡಿದಾಗ, ತುಂಬ ಚೆನ್ನಾಗಿತ್ತು ಇದ್ಕಿದ ಅವರೆಕಾಳು ಸಾಂಬಾರು. ಈ ಥರ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನೀವೇ ಕಳೆದೋಗ್ಬಿಡ್ತೀರಾ ಆ ಟೇಸ್ಟಿಗೆ. ನೋಡಿ, ಈಗ ಕುದಿಯೋದಕ್ಕೆ ಶುರುವಾಗಿದೆ. ಈ ಟೈಮ್ನಲ್ಲಿ ನೀವು ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಳ್ಬೋದು, ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಬೋದು. ಸ್ವಲ್ಪ ಇದ್ಕಿದ ಬೇಳೆ ಅವರೆಕಾಳು ಸಾಂಬಾರು ಅಂತ ಹೇಳಿದ್ರೆ ಸ್ವಲ್ಪ ಗಟ್ಟಿ ಇದ್ದೇ ಇರುತ್ತೆ, ಸೊ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಇದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಆಗತ್ತೆ. ಎಲ್ಲ ಒಂದು ರೌಂಡು ಮಿಕ್ಸ್ ಮಾಡಿ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ. ಉಪ್ಪು ಕಡಿಮೆ ಇತ್ತು ಅಂದರೆ ಈ ಟೈಮ್ನಲ್ಲಿ ನೀವು ಸೇರಿಸ್ಬೋದು. ಇದನ್ನು ಕುದಿ ಬರೋದಕ್ಕೆ ಬಿಟ್ಬಿಡೋಣ ಸ್ನೇಹಿತರೆ. ಈಗ ಮುಕ್ಕಾಲು ಭಾಗ ಅಥವಾ ಅರ್ಧ ಭಾಗ ಅವರೆಕಾಳು ಒಗ್ಗರಣೆನಲ್ಲಿ ಬೆಂದಿತ್ತು ಅಂತ ಹೇಳಿದ್ರೆ ಈ ಮಸಾಲೆನಲ್ಲಿ ಅದು ಪೂರ್ತಿಯಾಗಿ ಬೇಯಬೇಕು. ಸ್ವಲ್ಪ ಅರ್ಧ ಭಾಗ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಜಸ್ಟ್ ಒಂದು ಐದು ನಿಮಿಷ ಕುದ್ರೆ ಸಾಕು. ಮಸಾಲೆನಲ್ಲಿರೋ ಅಂಥ ಇನ್ನೂ ಏನಾದರೂ ಹಸಿ ಸ್ಮೆಲ್ ಇತ್ತು ಅಂದರೆ ಅದು ಕೂಡ ಹೋಗುತ್ತೆ. ಅದೇ ರೀತಿಯಾಗಿ ಕಾಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡ್ತಾ ಇರ್ಬೋದು, ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಟಿದೆ. ಸೊ ಈ ರೀತಿ ಬಂತು ಅಂತ ಹೇಳಿದ್ರೆ ಸಾಂಬಾರು ಚೆನ್ನಾಗಿ ರೆಡಿಯಾಗಿದೆ ಮತ್ತು ಅದರಲ್ಲಿ ಯಾವುದು ಹಸಿ ಸ್ಮೆಲ್ ಇರೋದಿಲ್ಲ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಕಾಳು ಪೂರ್ತಿಯಾಗಿ ಬೆಂದಿರೋದು ಅಂದರೆ, ನೋಡಿ ಈ ರೀತಿ ಒಂದು ಕಾಳು ತೊಗೊಂಡು ಈ ಥರ ಜಸ್ಟ್ ಬೆರಳಲ್ಲಿ ಪ್ರೆಸ್ ಮಾಡಿದ್ರೆ ಅದು ಸ್ಮ್ಯಾಶ್ ಆಗಬೇಕು. ಈ ಟೈಮ್ನಲ್ಲಿ ಕಾಳು ಚೆನ್ನಾಗಿ ಬೆಂದಿದೆ ಅಂತ. ಸೊ ಸೂಪರಾಗಿರೋ ಅಂಥ ನಾಟಿ ಸ್ಟೈಲ್ ಇದ್ಕಿದ ಅವರೆಕಾಳು ಸಾಂಬಾರು ಅಥವಾ ಅವರೆಕಾಳು ಪದಾರ್ಥ ರೆಡಿ ಆಗಿದೆ ಸ್ನೇಹಿತರೆ. ನೀವು ಕೂಡ ಮನೆಯಲ್ಲಿ ಈ ರೀತಿಯಾಗಿ ಟ್ರೈ ಮಾಡಿ. ಯಾರೆಲ್ಲ ಈ ರೀತಿಯಾಗಿ ಮಾಡ್ತಾಯಿದ್ರಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿತ್ತು. ಮಿಸ್ ಮಾಡದೆ ಈ ಸೀಸನಲ್ಲಿ ಈ ಒಂದು ಸಾಂಬಾರನ್ನು ಟ್ರೈ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲಿಗಾಗ್ಬೋದು ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ಗೆ ತುಂಬ ಅಂದರೆ ತುಂಬ ಮುಖ್ಯ. ನಾನಿದು ಅನ್ನ ಮುದ್ದೆಗೆ ಕಾಂಬಿನೇಷನ್ ಆಗಿ ಇದ್ಕಿದ ಅವರೆಕಾಳು ಸಾಂಬಾರನ್ನು ಮಾಡಿದೆ, ತುಂಬ ಚೆನ್ನಾಗಿತ್ತು. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.